ಆಯಿಲ್ ಫ್ರೆಂಡ್ಸ್, ಆ್ಯಕ್ಚುಲಿ ಇವತ್ತು ನಾನು ನಿಮ್ಗೆ ಏನು ಹೇಳಕ್ಕೆ ಬಂದಿದ್ದೀನಿ ಅಂತ, ದಿಡೀರಂತ ಶ್ರೀಮಂತರಾಗೋದು ಹೆಂಗೆ ಅಂತ ಹೇಳಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ನೀವು ಚಿಕ್ಕದ್ರಿಂದ ಕಷ್ಟಪಟ್ಟು ಓದಿ ಕಷ್ಟಪಟ್ಟು ಓದಿ ಎಕ್ಸಾಮ್ಗಳು ಪಾಸ್ ಮಾಡಿ, ಆ ಯೂನಿವರ್ಸಿಟಿ ಸೇರಿಕೊಂಡು, ಅಲ್ಲಿ ಡೊನೇಷನ್ ಕಟ್ಟಿ, ಆಮೇಲೆ ಸಿ ಟಿ ಬರೆದು, ನೀಟ್ ಬರೆದು, I higher education higher education ಮಾಡಿ, ಸೊ ಹೈಯರ್ ಎಜುಕೇಷನ್ಗೆ ಹೋಗಿ ಅಲ್ಲಿ ಪಾಸ್ ಮಾಡಿಕೊಂಡು, ಅಲ್ಲಿ ಒಂದು I T B ಟಿಗೆ ಹೋಗಿ, ಇನ್ನೊಂದು ಕಂಪ್ನಿಗೆ ಹೋಗಿ, ಅದು ಆ್ಯಕ್ಚುಲಿ ಅದು ಅಲ್ದಲೆ ಅಲ್ಲಿ ಎಂಟು ಅವರ್ ಕೆಲಸ ಮಾಡಿಕೊಂಡು, ಈಗ ಅಲ್ದಲೆ ಇವಾಗ ಎಂಟು ಅವರ್ ಅಲ್ದಲೆ ಹದಿನಾಲ್ಕು ಅವರ್ ಅಂತೀವಿ. ಅಲ್ಲೇ ಚಾಪೆ ದುಂಬೆ ಕೊಟ್ಟರೆ ಮಲ್ಕೋಬೋದೇ ಇತ್ತು. ಸೊ ಇರಲಿ ಬಿಡಿ, ಅದು ಆಮೇಲೆ ಮಾತಾಡೋಣ. ಸೊ ಅಲ್ಲಿ ಕೆಲಸ ಮಾಡ್ಕೊಂಡು, ಅವ್ರು ಬೈಯೋದನ್ನೆಲ್ಲ ತಡ್ಕೊಂಡು, ಆಮೇಲೆ ಕೂದಲೆಲ್ಲ ಉದುರು ಹೋಗಿ, ಆಮೇಲೆ ಅಂಕಲ್ ಆಗಿ, ಅದೆಲ್ಲ ಬೇಕಾ ಫ್ರೆಂಡ್ಸ್ ನಮಗೆ? ನಾನು ಹೇಳೋದನ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಸಾಕು ಫ್ರೆಂಡ್ಸ್, ನೀವು ದಿಢೀರ್ ಅಂತ ಶ್ರೀಮಂತರಾಗೋಗ್ಬಿಡ್ತೀರ. ಆ್ಯಕ್ಚುಲಿ ಇದು ಈ ಪ್ಲಾಟ್ಫಾರ್ಮ್ ನನಗೂ ಗೊತ್ತಿರಲಿಲ್ಲ ಫ್ರೆಂಡ್ಸ್. ನನಗೂ ನಾನು ಗೂಗಲಲ್ಲಿ ತಿಳ್ಕೊಂಡಿದ್ದು. ಆ್ಯಕ್ಚುಲಿ ಅಮೆರಿಕ ವಿಜ್ಞಾನಿಗಳು ಸ್ವಲ್ಪ ಜನ ಇಂಡಿಯಾಗೆ ಬಂದಿದ್ದಾರೆ ಅಂತ ಫ್ರೆಂಡ್ಸ್. ಏನಕ್ಕೆ ಅಂದರೆ ಅನ್ಲೆ ಅನ್ಎಂಪ್ಲಾಯ್ಮೆಂಟ್ ಇಲ್ದಂಗೆ ಮಾಡೋದಕ್ಕೋಸ್ಕರ ಕೆಲವು ವಿಜ್ಞಾನಿಗಳೆಲ್ಲ, ಸಿಕ್ಕಾಪಟ್ಟೆ ಅತಿ ಬುದ್ಧಿವಂತರು ವಿಜ್ಞಾನಿಗಳು ಇಂಡಿಯಾಗೆ ಬಂದಿದ್ದಾರೆ ಅಂತ ಫ್ರೆಂಡ್ಸ್. ಅಲ್ಲಿ ನಮ್ಮ ಪ್ರೆಸಿಡೆಂಟ್ಗಳೆಲ್ಲ ಸೇರಿ ಮಾತಾಡಿ ಕೆಲವು ಇಂಡಿಯಾಗೆ ಕೆಲವು ವಿಜ್ಞಾನಿಗಳನ್ನೆಲ್ಲ ಕರೆಸಿರೋದು. ಅದರಲ್ಲೂ ಕರ್ನಾಟಕಕ್ಕೆ ತುಂಬ ಜನ ಬಂದಿದ್ದಾರೆ ಅಂತ, ತುಂಬ ಜನ ಬಂದಿದ್ದಾರಂತೆ. ಆ್ಯಕ್ಚುಲಿ ಅವರೆಲ್ಲ ಯಾವ ಥರ ಅಂದರೆ ತುಂಬ ಇಂಟೆಲಿಜೆಂಟ್ ಫ್ರೆಂಡ್ಸ್ ಅವರು. ತುಂಬ ಅಲ್ಲಿ ಅಮೆರಿಕದಲ್ಲೆಲ್ಲ ಸಿಕ್ಕಾಪಟ್ಟೆ ಎಂಪ್ಲಾಯ್ಮೆಂಟ್ನ ಕ್ರಿಯೇಟ್ ಮಾಡಿ, ಸಿಕ್ಕಾಪಟ್ಟೆ ಎಲ್ಲನೂ ಶ್ರೀಮಂತರು ಮಾಡಿ, ಈ ಕರ್ನಾಟಕದಲ್ಲಿ ಫುಲ್ಲು ಯುವಕರನ್ನೆಲ್ಲ ಶ್ರೀಮಂತರು ಮಾಡೋಕ್ಕೆ ಅಂತ ಇಲ್ಲಿ ಬಂದಿದ್ದಾರೆ ಫ್ರೆಂಡ್ಸ್. ಆ್ಯಕ್ಚುಲಿ ನಾನು ಹೇಳೋದನ್ನ ನೀವು ಪಿನ್ ಟು ಪಿನ್ ಫಾಲೋ ಮಾಡಿ ಫ್ರೆಂಡ್ಸ್, ನೀವು ದಿಢೀರ್ ಅಂತ ಶ್ರೀಮಂತರು ಹೋಗ್ಬಿಡ್ತೀರ. ಏನಿಲ್ಲ ಫ್ರೆಂಡ್ಸ್, ಆ್ಯಕ್ಚುಲಿ ನೀವು ಬೆಳಿಗ್ಗೆ ಎದ್ದೊಳ್ಬೇಕು, ಡೈಲಿ ಇನ್ಸ್ಟಾಗ್ರಾಮ್ ನೋಡಬೇಕು. ಇನ್ಸ್ಟಾಗ್ರಾಮಲ್ಲಿ ಕೆಲವು ವಿಜ್ಞಾನಿಗಳು ವಿಡಿಯೋ ಮಾಡಾಕ್ತಾರೆ ಫ್ರೆಂಡ್ಸ್. ಆ್ಯಕ್ಚುಲಿ ಏನು ಹೇಳಿ, ಕೆಲವು ವಿಜ್ಞಾನಿಗಳು ಬರ್ತಾರೆ ಈ ಥರ. ಆ್ಯಕ್ಚುಲಿ ಈಗ ನೀವು ಹತ್ತು ಸಾವಿರ ದುಡಿಬೇಕಾ, ಇಪ್ಪತ್ತು ಸಾವಿರ ದುಡಿಬೇಕಾ, ನನ್ನ ಬಯೋದಲ್ಲಿ ಲಿಂಕ್ ಇದೆ, ಕ್ಲಿಕ್ ಮಾಡಿ, ನಿಮ್ಮ ನಂಬರ್ ಹಾಕಿ ಲಾಗಿನ್ ಮಾಡಿ. ಸೊ ಅಷ್ಟೇ, ಲಾಗಿನ್ ಮಾಡಿದ್ರೆ ನೀವು ಮಲ್ಕೊಂಡು ದುಡಿಬೋದು, ಎತ್ಕೊಂಡು ದುಡಿಬೋದು, ಕೈ ಎತ್ಕೊಂಡು ದುಡಿಬೋದು, ಕಾಲು ಎತ್ಕೊಂಡು ದುಡಿಬೋದು, ಮನೇಲಿ ಐವತ್ತು ಸಾವಿರ ದುಡಿಬೋದು, ಎರಡು ಲಕ್ಷ ದುಡಿಬೋದು. ಸೊ ಆ ಥರ ಎಲ್ಲ ಹೇಳ್ತಾರೆ ಫ್ರೆಂಡ್ಸ್. ಅದನ್ನೆಲ್ಲ ನೀವು ಫಾಲೋ ಮಾಡಿದ್ರೆ ಸಾಕು ಫ್ರೆಂಡ್ಸ್, ದಿಢೀರಂತ ಶ್ರೀಮಂತರಾಗೋಗ್ಬಿಡ್ತೀರಾ. ಯಾವ ಥರ ಹೇಳಿ, ದಿಢೀರಂತ ನೀವು ಶ್ರೀಮಂತರಾಗೋಗ್ಬಿಡ್ತೀರಾ. ಆಮೇಲೆ ಏನು ಮಾಡ್ತೀರಾ ಫ್ರೆಂಡ್ಸ್, ಅದೆಲ್ಲ ಆದಮೇಲೆ ನೀವು ನೀವು ಹತ್ತು ಸಾವಿರ ದುಡಿತೀರಾ, ಇಪ್ಪತ್ತು ಸಾವಿರ ದುಡಿತೀರಾ. ಆಮೇಲೆ ಏನು ಮಾಡ್ತೀರಾ, ಚೆ ಚೆನ್ನಾಗಿ ದುಡ್ದಾದ್ಮೇಲೆ ಮನೆ ಮಠ ಮಾರ್ಕತ್ತೀರಾ, ಆಮೇಲೆ ಬೀದಿಗೆ ಬರ್ತೀರಾ. ಅವಾಗ ಏನು ಮಾಡ್ಬೇಕು ಗೊತ್ತಾ ಫ್ರೆಂಡ್ಸ್, ನಾವೆಲ್ಲ ಬೀದಿಗೆ ಬಂದಿರ್ತೀವಲ್ಲ, ಅವಾಗ ಸಿಕ್ಕಾಪಟ್ಟೆ ದುಡ್ಡಿರುತ್ತೆ ಫ್ರೆಂಡ್ಸ್ ನಮ್ಮ ಹತ್ರ. ಅವಾಗೆಲ್ಲ ಇಂಥ ದೊಡ್ಡ ದೊಡ್ಡ ವಿಜ್ಞಾನಿಗಳನ್ನೆಲ್ಲ ನಾವು ಕಂಡುಹಿಡಿಬೇಕು ಫ್ರೆಂಡ್ಸ್. ಕಂಡುಹಿಡಿದು ಅರಮನೆ ಮೈದಾನ ದೊಡ್ಡದು ಸ್ಟೇಜ್ ಹಾಕಬೇಕು ಫ್ರೆಂಡ್ಸ್. ಅವ್ರನ್ನೆಲ್ಲ ಕರ್ಕೊಂಡು ಈಗ ಇಂಥ ದೊಡ್ಡ ದೊಡ್ಡ ವಿಜ್ಞಾನಿಗಳನ್ನೆಲ್ಲ ನಾವು ಕರ್ಕೊಂಡೋಗಿ ಮೆಟ್ ಮೆಟ್ನ ಹೊಡಿಬೇಕು ಫ್ರೆಂಡ್ಸ್. ಏನು ಮಾಡ್ಬೇಕು ಹೇಳಿ, ಮೆಟ್ ಮೆಟ್ನ ಹೊಡಿಬೇಕು. ಆ್ಯಕ್ಚುಲಿ ಏನು ಗೊತ್ತಾ, ಇದರಲ್ಲೂ ಜಿನೇನ್ ಇರ್ಬೋದು, ನಾವಿಲ್ಲ ಅಂತ ಹೇಳ್ತಿಲ್ಲ, ನಾವು ಹೇಳ್ತಿರೋದು ಫೇಕ್ ಅಷ್ಟೇ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ, ಹೀಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ. Thank you. ದಯವಿಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರನ್ನೂ ದಿಢೀರಂತ ಶ್ರೀಮಂತರು ಮಾಡಿ.